ನಮಸ್ತೆ ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಚೌಕಿ ಪುರಾಣ 13ನೇ ಕಂತಿಗೆ ಸ್ವಾಗತ, ಸುಸ್ವಾಗತ. ಪಾತ್ರಗಳ ಪರಕಾಯ ಪ್ರವೇಶ ಕಾಲಮಿತಿ ಯಕ್ಷಗಾನ ಕುರಿತು ಖ್ಯಾತ ಸ್ತ್ರೀ ಪಾತ್ರಧಾರಿ ಶಶಿಕಾಂತ್ ಶೆಟ್ಟಿ ಕಾರ್ಕಳ ಏನು ಹೇಳಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಪಾತ್ರದ ಪರಕಾಯತೆ ಅಂತ ಒಂದುಂಟು. ನಾವು ಎಷ್ಟು ಪರಕಾಯರಾಗಬೇಕು ಅಂತ ಪೂರ್ಣ ಪ್ರಮಾಣದಲ್ಲಿ ನಾವು ಪಾತ್ರದ ಒಳಗೆ ಹೋದರೆ ಸರಿಯಪ್ಪ, ದಮಯಂತಿ ಅಳ್ತಾಳೆ, ಸೀತೆ ಅಳ್ತಾಳೆ. ಈಗ ನಾನು ಸೈರಂಧ್ರಿ ಮಾಡಿಕೊಂಡು ತುಂಬ ಕಣ್ಣೀರು ಹಾಕ್ತೇನೆ. ದೇವರ ಅನುಗ್ರಹದಿಂದ ನನಗೆ ದುಃಖದ ಹೊತ್ತಿನಲ್ಲಿ ಕಣ್ಣೀರು ಬರ್ತದೆ, ಆಯಿತಾ. ಹಾಗಂತ ಕಣ್ಣೀರು ಹಾಕಲೇಬೇಕು, ಹಾಕಿದರೆ ಮಾತ್ರ ಕರುಣಾರಸದ ಉತ್ಪತ್ತಿ ಅಂತ ನಾನು ಹೇಳುವುದಿಲ್ಲ. ನನಗದು ಯಾಕಂತ ಹೇಳಿದರೆ ನಮ್ಮ ಮಾತು ಕೇಳ್ತಾ ಕೇಳ್ತಾ ಜನರು ಕಣ್ಣೀರು ಹಾಕಬೇಕು. ಈಗ ನಾವು ಯಾವುದೋ ಕ್ಯಾಸೆಟನ್ನು ಕೇಳ್ತಾ ಇರ್ತೇವೆ. ನಾವು ಸಣ್ಣದಿರುವಾಗ ರೇಡಿಯೋ ಕ್ಯಾಸೆಟ್ಗಳನ್ನು ಕೇಳಿ ಕೇಳಿ ನಾವು ಬೆಳೆದವರು. ಆ ಕ್ಯಾಸೆಟ್ಗಳನ್ನು ಕೇಳ್ತಾ ಇದ್ದರೆ ನಮಗೆ ಕಣ್ಣೀರು ಬರ್ತಾಯಿತ್ತು. ಅಲ್ಲ, ನಾವು ಪುಸ್ತಕ ಓದ್ತೇವೆ, ಹರಿಶ್ಚಂದ್ರ ಕಾವ್ಯದ ಪುಸ್ತಕ ನಾವು ಓದ್ತಾ ಓದ್ತಾ ಹೋದರೆ ನಮಗೆ ಅರಿವಿಲ್ಲದ ಕಣ್ಣೀರು ಬರ್ತದೆ. ಹಾಗಾದರೆ ಯಾವುದು ಒಂದು ಕವಿತ್ವ, ಒಂದು ಕಾವ್ಯ ಅಥವಾ ಒಂದು ಶ್ರಾವ್ಯ ನಮಗೆ ಕಣ್ಣೀರು ಬರಿಸ್ತದೆ ಅಂತ ಆದರೆ, ಹಾಗಾದರೆ ನಮ್ಮ ಅಭಿನಯ ಮತ್ತು ನಮ್ಮ ಮಾತುಗಳು ಅದಕ್ಕೆ ಮುಖ್ಯವಾದ ಕಾರಣ. ಮತ್ತು ಇನ್ನು ಅದು ನಮ್ಮ ಕಣ್ಣೀರನ್ನು ಕಂಡು ಜನ ಕಣ್ಣೀರು ಹಾಕುವಂತಿಲ್ಲ. ನಾವು ಅಭಿನಯಿಸುವಂತಹ ಆಂಗಿಕ ಅಭಿನಯಗಳು, ನಮ್ಮ ಮಾತು, ನಮ್ಮ ಧ್ವನಿ ನಿಮ್ಮ ಅಂತರಂಗವನ್ನು, ಅಂತಃಕರಣವನ್ನು ಕಲಕುವಂಥದ್ದು. ಜೊತೆಯಲ್ಲಿ ಯಾಕೆ ಪ್ರೇಕ್ಷಕ ನಮ್ಮ ಜೊತೆ ಕಣ್ಣೀರು ಹಾಕ್ತಾನೆ ಅಂದರೆ ಅವನು ರಸಜ್ಞ ಆದರೆ ಮಾತ್ರ. ರಸಜ್ಞತೆ ಅವನಲ್ಲಿ ಇಲ್ಲ ಅಂತ ಆದರೆ ಏನೂ ಪ್ರಯೋಜನ ಇಲ್ಲ, ನಾವು ಮಾಡಿ ಏನೇನೂ ಏನೂ ಪ್ರಯೋಜನ ಇಲ್ಲ. ಹಾಗಾದರೆ ನಾವು ಯಾಕೆ ಕಣ್ಣೀರು ಹಾಕ್ತೇವೆ ಅಂದರೆ ನಾವು ಅದನ್ನು ಅನುಭವಿಸಬೇಕಾಗುತ್ತದೆ. ಪಾತ್ರವನ್ನು ನಾವು ಅನುಭವಿಸಿದರೆ ಮಾತ್ರ. ಹಾಗಂತ ಕೊಲ್ಲುವ ಹೊತ್ತಿನಲ್ಲಿ ನಾನೊಂದು ಅಶ್ವತ್ಥಾಮ ಮಾಡಿಕೊಂಡು ಹೋದೆ, ನಾನು ಕೊಲ್ಲುತ್ತೇನೆ ಅಂತ ಹೇಳಿದರೆ ಹಿಡಿದು ಹಿಡಿದು ಹೊಡೆಯುವುದಾಗಾದರೆ, ಈಗ ಅಳುವ ದೃಶ್ಯ ನಾನು ಅಳ್ತೇನೆ, ಹೊಡೆಯುವ ದೃಶ್ಯ ಸರಿಯಾಗಿ ಹೊಡಿಬೇಕಲ್ಲ, ಹಾಗಾದರೆ ಅದಲ್ಲ. ಹಾಗಾದರೆ ನಾನು ಅಳ್ತಾ ಇದ್ದರೂ ನಾನು ಎಷ್ಟರ ಮಟ್ಟಿಗೆ ಅದರೊಳಗೆ ಹೋಗಬೇಕೆನ್ನುವಂಥದ್ದು ಒಂದು ಸಣ್ಣ ಜಿಜ್ಞಾಸೆಯೇ ಉಂಟು. ಯಾಕಂತ ಹೇಳಿದರೆ ತೀರಾ ಸರಿಯಪ್ಪ, ನನಗದೊಂದು ಅನುಭವ ಆಗಿದೆ. ಹರಿಶ್ಚಂದ್ರ ಪ್ರಸಂಗದಲ್ಲಿ ಸರಿ, ಮಗ ಸತ್ತಂಥ ಹೊತ್ತಿನಲ್ಲಿ ತುಂಬ ಅಳುತ್ತೇವೆ, ಎಲ್ಲ ಮಾಡ್ತೇವೆ. ಸರಿ, ನಾವು ಪಾತ್ರದ ಪರಕಾಯ ಪ್ರವೇಶ, ನಾವೇ ಚಂದ್ರಮತಿ ಆದೆವು, ನಾವೇ ಕಣ್ಣೀರು ಹಾಕಿದರೆ ನೀವು ಪದ್ಯದಿಂದ ಪದ್ಯಕ್ಕೆ ಹೇಗೆ ತಂದು ನಿಲ್ಲಿಸ್ತೀರಿ?
ಹಡೆದೊಡಲು ಹುಡಿಯಾಯಿತು ಮಗನೇ ಮಗನುಂಟೆಂದು ಕಡೆಗೆ ಹೆಚ್ಚುವ ದೃಷ್ಟಿ ಕೆಟ್ಟಿತು ಅಂತ ಹೇಳುವಂಥ ಒಂದು ಅರ್ಥ ಆಯಿತು. ಮತ್ತು ಎರಡನೇ ಪದ್ಯ ಏನಿತು ದುಃಖಿಸಿದರೆನ್ನ ಕೇಳುವವರು ಯಾರಿಲ್ಲ ಎನ್ನುತ್ತ ವನಿತೆ ತಾನು ಅಂತ ಹೇಳಿಕೊಂಡು ಮತ್ತೊಂದು ಹೆಣ ಹೊತ್ತಿಕೊಂಡು ಹೋಗುವ ಪದ್ಯ ಉಂಟು. ವನಿತೆ ಬಳಿಕ ಮಸಣದಲ್ಲಿ ಬಿದ್ದಿರುವ ಕರಿಗೊಳ್ಳಿಗಳನ್ನು ಆರಿಸಿ ಅಂತ ಒಂದುಂಟು. ಹಾಗಾದರೆ ಆ ಒಂದು ಹಂತ ಹಂತಕ್ಕೆ ಹಂತಕ್ಕಂತ ಬರಬೇಕಲ್ಲ. ಈಗ ನಾನು ಪಾತ್ರ ಆಗಿದ್ದೇನೆ, ನಾನು ಕಣ್ಣೀರು ಹಾಕುತ್ತೇನೆ, ನಾನು ಚಂದ್ರಮತಿಯಾಗಿ ಪೂರ್ಣ ಪ್ರಮಾಣದಲ್ಲಿ ಅನುಭವಿಸ್ತಾ ಇದ್ದೇನೆ ಅಂತ ಎದುರು ಬರುವಂಥ ಹರಿಶ್ಚಂದ್ರ ಪಾತ್ರಧಾರಿ ಏನು ಮಾತಾಡ್ತಾ ನಮ್ಮ ಪೂರ್ಣ ಪ್ರಮಾಣದ ಸಿದ್ಧ ಪಾಠಗಳಲ್ಲ. ಅವನ ಮಾತಿಗೆ ನಾವು ಪ್ರತಿಕ್ರಿಯಿಸಬೇಕು ಅಥವಾ ಅವನ ಪದ್ಯಕ್ಕೆ ನಾವು ಟಚ್ ಕೊಡಬೇಕು. ಹಾಗಾದರೆ ನನ್ನೊಳಗಿನ ಕಲಾವಿದನೂ ಜಾಗೃತಿ ಇರಬೇಕು. ಅದೊಂದು ನಾವು ಇಟ್ಕೊಳ್ಳೇಬೇಕಾಗುತ್ತದೆ. ನನ್ನೊಳಗಿನ ನಾನು ಶಶಿಕಾಂತ ಅಥವಾ ನಾವೊಬ್ಬ ಕಲಾವಿದ, ಅವನೆಲ್ಲೋ ಜಾಗೃತಿಯಾಗಿರಬೇಕು. ಎಲ್ಲೋ ಒಂದು 60-70% ನಾನು ಚಂದ್ರಮತಿ ಪಾತ್ರವಾಗಿ ಇರಬೇಕು. ಆ ಎರಡು ಮನಸ್ಥಿತಿಗಳನ್ನು ನಾವು ಇಟ್ಟುಕೊಂಡಿರಬೇಕು. ಅಲ್ಲದ್ರೆ ಸಾಧ್ಯ ಆಗುವುದಿಲ್ಲ. ಪೂರ್ಣ ಪ್ರಮಾಣದಲ್ಲಿ ನಾನು ಅದೇ ಆಗಿಬಿಟ್ಟೆ ಅಂತಾದರೆ ನೀವು ಯಕ್ಷಗಾನದ ಇದು ಹೇಗೆ ಇದು ಮಾಡ್ಕೊಳ್ತೀರಿ, ನಿರ್ವಹಣೆಗೆ ಹೇಗೆ ಮಾಡಿಕೊಂಡು ಹೋಗುತ್ತೀರಿ? ಈ ಒಂದು ಬಹಳ ಸಂಕೀರ್ಣತೆ ಇದೆ, ಬಹಳ ಒಂದು ಅದನ್ನು ಎಷ್ಟರ ಮಟ್ಟಿಗೆ ನಾವು ಒಳಗೆ ಹೋಗಬೇಕು, ಪರಕಾಯ ಪ್ರವೇಶ ಮಾಡಬೇಕು ಎನ್ನುವಂಥದ್ರಲ್ಲಿಯೂ ಒಂದು ಪೂರ್ಣ ಪ್ರಮಾಣವಾಗಿ ನನಗೆ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಹಾಗಾದರೆ ನಾವು ಅನುಭವಿಸಬೇಕು. ನಾವು ಅನುಭವಿಸಿದರೆ ಮಾತ್ರ ನಾವು ಅದನ್ನು ನಿಮಗೆ ಕೊಡಲಿಕ್ಕಾಗುತ್ತದೆ, ಅಲ್ಲದ್ರೆ ನಿಮಗೆ ಅದನ್ನು ಕೊಡಲಿಕ್ಕೆ ಆಗುವುದಿಲ್ಲ. ಈಗ ಭೀಮನ ರೌದ್ರತೆ ಇರಲಿ, ಅಥವಾ ಸಂಧಾನದ ಹೊತ್ತಿನಲ್ಲಿಯೋ ಅಥವಾ ವಲಲ ಭೀಮನ ಅಸಹಾಯಕತೆ ಇರಲಿ, ಸ್ವಲ್ಪ ಆದರೂ ನಾವು ಅದನ್ನು ವಿಷಯ ವ್ಯಕ್ತಪಡಿಸದೇ ಇದ್ದರೆ, ನಾವು ಅದನ್ನು ಅನುಭವಿಸಿಕೊಳ್ಳದೇ ಇದ್ದರೆ ಜನರಿಗೆ ಮುಟ್ಟಿಸಲಿಕ್ಕೆ ಕಷ್ಟ ಆಗಬಹುದು ಅಂತ ನನಗನ್ನಿಸೋದು. ಯಾಕಂತ ಹೇಳಿದರೆ ಈಗ ಆಂಗಿಕ, ವಾಚಿಕ, ಸಾತ್ವಿಕ ಎನ್ನುವಂಥದ್ದು ಬೇರೆ ಬೇರೆ ಉಂಟಲ್ಲ. ಆಂಗಿಕವಾದ ಚೇಷ್ಟೆ ಮಾಡ್ತೇವೆ, ಅಥವಾ ಬೇಕಾದ ಹಾಗೆ ಅದಕ್ಕೆ ಒಂದು ಭೀಮ ಅಂತಾದರೆ ಇದೇ ರೀತಿಯ ಉಡುಪುಗಳು ಅಂತ ಉಂಟು, ಇದೇ ರೀತಿಯ ಮುಖವರ್ಣಿಕೆ ಅಂತ ಉಂಟು, ಈಶ್ವರ ಅಂತಾದರೆ ಹೀಗೆ ಅಂತ ಉಂಟು, ಅಥವಾ ಒಂದು ಸ್ತ್ರೀ ಪಾತ್ರ ಆದರೆ ಹೀಗೆ ಉಂಟು. ಅದಕ್ಕೆ ಸರಿಯಾದಂತಹ ಮಾತುಗಳು ಉಂಟು, ವಾಚಿಕದ ಇದು ಉಂಟು, ಆಹಾರ್ಯ ಉಂಟು, ಆಂಗಿಕ ಉಂಟು, ವಾಚಿಕ ಉಂಟು. ಇನ್ನೊಂದು ಸಾತ್ವಿಕ, ಒಂದೇ ಸಾತ್ವಿಕಂ ಶಿವಂ ಅಂತ ಹೇಳಿದರು. ಹಾಗಾದರೆ ನಾವು ಸಾತ್ವಿಕವಾಗಿ ನಿಮ್ಮ ಪ್ರೇಕ್ಷಕರ ಮನಸ್ಸಿನೊಳಗೆ ಹೋಗಬೇಕು, ಆವಾಗ ಅದು ಶಿವನಾಗಿ ಎದ್ದು ನಿಲ್ಲುತ್ತಾನೆ ಅಂತ. ನಾವು ನಿಧಾನವಾಗಿ ಒಂದು ಮೌನ, ಒಂದು ನಿಟ್ಟುಸಿರು, ಅದೀಗ ತುಂಬ ಕಷ್ಟ. ಈ ಕಾಲಮಿತಿಯ ಒಂದು ಪ್ರಭಾವದಲ್ಲಿ ಅದು ಬಹಳ ದೊಡ್ಡ ಹೊಡೆತ ಅನುಭವಿಸ್ತಾ ಉಂಟು. ಕಾಲಮಿತಿಯ ಯಕ್ಷಗಾನ ಎನ್ನುವಂಥದ್ದು ಅನಿವಾರ್ಯ.
ಆಶ್ಚರ್ಯವಾಯಿತು ನಿಮ್ಮನ್ನು ಕಂಡಾಗ.
ಗಂಡನನ್ನು ಕಂಡಾಗ ಆಶ್ಚರ್ಯ ಪಡುವಂತಹದ್ದೇನಿದೆ?
ಕಾರಣ ಇದೆ. ಎಷ್ಟೋ ಕಾಲಗಳ ಪರ್ಯಂತರವಾಗಿ ಸಂಸಾರವನ್ನು ನಡೆಸಿದವರು ನಾವು. ನಿಮ್ಮ ಉಸಿರಿನಲ್ಲಿ ವ್ಯತ್ಯಾಸವಾದರೆ ನನಗೆ ತಿಳಿಯಿತು.
ಆ ಮಟ್ಟಿಗೆ.
ಅನುಪಮವಾದಂತಹ ದಾಂಪತ್ಯವನ್ನು ಸಾಗಿಸುವಲ್ಲಿ ಕೇವಲ ನಾನೊಬ್ಬ ಅಲ್ಲ, ನಿನ್ನ ಕೊಡುಗೆಯೂ.
ಹಾಗಾದರೆ ನಾನು ಅದನ್ನು ದೂರ್ತಾ ಇಲ್ಲ, ನಮಗೂ ಅದು ಅನುಕೂಲವೇ ಆಗಿದೆ. ಯಾಕಂತ ಹೇಳಿದರೆ ಸಾಮಾಜಿಕವಾದಂಥ ಜಂಜಡಗಳುಂಟು, ಪ್ರತಿಯೊಬ್ಬನಿಗುಂಟು. ಹಾಗಂತ ಕಲೆಯ ಬಗ್ಗೆ ಆಸಕ್ತಿ ಇಲ್ವೋ, ಕಲೆಯ ಬಗ್ಗೆ ಶ್ರದ್ಧೆ ಇಲ್ವೋ, ಅಥವಾ ಕಲೆಯನ್ನು ಪೋಷಿಸುವಂತಹ ಗುಣ ಸ್ವಭಾವಗಳು ಖಂಡಿತ ಉಂಟು. ತುಂಬ ಜನ ಇದ್ದಾರೆ. ಇವತ್ತಿಲ್ಲಿ ಯಕ್ಷಗಾನ ಆಯಿತು, ಇವತ್ತೊಂದು 1,000 ಜನ ಸೇರಿದರು ಅಂತಾದರೆ ನಾಳೆ ಮತ್ತೆ ಒಂದು ಕಿಲೋಮೀಟರ್ ಆಚೆ ಆದರೆ ನಾಳೆಯೂ ಅಷ್ಟೇ ಜನ ಸೇರ್ತಾರೆ. ಆದರೆ ಎಷ್ಟೊತ್ತಿರ್ತಾರೆ ಅನ್ನೋದು ಮುಖ್ಯ. ಯಾಕಂತ ಹೇಳಿದ್ರೆ ಅವರವರ ಕೆಲಸ ಕಾರ್ಯಗಳು ಹಾಗೆ ಆಸಕ್ತಿಗಳುಂಟು. ತಮ್ಮನ್ನು ತಾವು ಪೂರ್ಣ ಪ್ರಮಾಣದಲ್ಲಿ ಬೆಳಿಗ್ಗೆವರೆಗೆ ಅವರನ್ನು ಒಪ್ಪಿಸಿಕೊಳ್ಳುವುದಕ್ಕೆ ಕಷ್ಟ ಆಗ್ಬೋದು. ಯಾಕಂದರೆ ಅವರ ವ್ಯವಹಾರದ ಜೀವನ ಮತ್ತು ದೇಹ ಪ್ರಕೃತಿ, ಅದಕ್ಕೆ ಒಂದು ದಿವಸ ನಿದ್ದೆ ಬಿಟ್ಟರೆ ಒಪ್ಪದಿರುವುದು, ಇದು ತುಂಬ ಅದು. ಹಾಗೆ ಆ ಕಾರಣಕ್ಕೋಸ್ಕರವಾಗಿ ಕಾಲಮಿತಿಗೆ ನಿರ್ಬಂಧ ಆಗಿದೆ. ಒಂದು ರಾತ್ರಿ ಕಾಲಮಿತಿ 7 ಗಂಟೆಯಿಂದ 12 ಗಂಟೆವರೆಗೆ ಒಂದು 6 ತಾಸಿನ 8 ತಾಸಿನ ಆಟ 6 ತಾಸಿಗೆ ಬಟ್ಟಿ ಇಳಿದಿದೆ. 6 ತಾಸಿನಲ್ಲಿ 3 ಪ್ರಸಂಗ ಹೇಗೆ ಮುಗಿಸ್ತೀರಿ? 3 ಪ್ರಸಂಗ ಎಷ್ಟು ಕತ್ತರಿ ಹಾಕ್ತೀರಿ? ಎಷ್ಟು ಕತ್ತರಿ, ಎಲ್ಲಿ ಕತ್ತರಿ ಹಾಕ್ತೀರಿ? ಕುಣಿಯುವ ಪ್ರಮಾಣಗಳಷ್ಟೇ ಉಂಟು. ಸಭೆಯಿಂದ ಬರುವಂತಹ ಬೊಬ್ಬೆ ಹಾಕ್ಕೊಂಡು ಬ್ಯಾಂಡ್ ವಲಗದಿಂದ ಬರುವಂತಹ ಪ್ರಮಾಣಗಳು ಅಷ್ಟೇ ಉಂಟು. ಹಾಗಾದರೆ ಯಾವುದು ಕೊರತೆಯಾಗಿದೆ? ಸಂಭಾಷಣೆಗಳಿಲ್ಲ, ಸಾತ್ವಿಕವಾದಂತಹ ಅಭಿನಯಗಳಿಲ್ಲ, ಎಲ್ಲ ಕೊರತೆಯಾಗುತ್ತಾ ಬರ್ತಾ ಉಂಟು. ಒಂದು ಹಂತದಿಂದ ಹಂತ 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 ಹಂತವಾಗಿ ಬರಬೇಡುವ. ಅಲ್ಲದಿದ್ದರೆ ನೇರ ಸರಿಯಪ್ಪ, ಅದು ಪದ್ಯಕ್ಕೆ ಟಚ್ ಕೊಡ್ತಾ ಹೋಗಲಿಕ್ಕೆ ನಮಗೂ ಗೊತ್ತಾಗುತ್ತದೆ. ನನ್ನದು 2 ವಾಕ್ಯ ಮಾತಾಡಿದವನು ಮುಂದಿನ ಪದ್ಯದ ಒಂದು ವಾಕ್ಯದಲ್ಲಿ ಟಚ್ ಕೊಟ್ಟರೆ ತಕ್ಷಣದಲ್ಲಿ ಕತೆ ಮುಂದೆ ಹೋಗುತ್ತದೆ. ಕತೆ ನಿಮ್ಮ ಮನಸ್ಸಿನೊಳಗೆ ಇಳಿಬೇಕಾ ಬೇಡುವ? ಒಂದು ದುಃಖವನ್ನು ತಕ್ಷಣದಲ್ಲಿ ತಂದು ಕೊಡಲಿಕ್ಕಾಗುತ್ತದ? ಇಲ್ಲಲ್ಲ. ಈಗ ಮಗನಿಗೆ ಪ್ರಹ್ಲಾದನಿಗೆ ವಿಷ ಕೊಡುವಂಥ ತಾಯಿಯೇ ಇರಲಿ, ಪದ್ಯ ಇರುವುದು ಒಂದೇ ಪದ್ಯ ಇರುವುದು. ಆದರೆ ಅದು ಅದಕ್ಕೆ ನಾವು ಸಿದ್ಧರಾಗಬೇಕಲ್ಲ, ತಾನು ಕೊಡಬೇಕೋ ಬೇಡವೋ ಎನ್ನೋ ಹಾಗೆ ಒಬ್ಬ ಅವಳ ದುಃಖ ಆಗಬೇಕು, ಕೊಡುವುದು ಸರಿ ಎನ್ನುವಂಥ ಒಂದು ತೀರ್ಮಾನಕ್ಕೆ ಬರಬೇಕು. ಹೀಗೆಲ್ಲ ಆ ಹಂತ ಹಂತ ಹಂತವಾಗಿ ಹೋಗಬೇಕಾ ಬೇಡವಾ? ಈಗ ನಮಗೆ ಯಾವ ಆ ಧಾವಂತದಲ್ಲಿ ಹೇಗೆ ಮಾಡ್ತೀರಿ? ಆಯಿತು, ನಾನು ಪೂರ್ಣ ಪ್ರಮಾಣದಲ್ಲಿ ನನ್ನನ್ನು ತೊಡಗಿಸಿಕೊಂಡೆ ಅಂತಾದರೆ ಉಳಿದವರು ಹೇಳ್ತಾರೆ ನಮಗೆ ಅವಕಾಶ ಇಲ್ಲ, ಎಲ್ಲ ಅವರು ಮಾಡಿದರು ಎನ್ನುವ ಹಾಗೆ. ಆದ್ದರಿಂದ ತುಂಬ ಈ ನಿಧಾನ, ಯಾಕಂತ ಹೇಳಿದ್ರೆ ಈಗ ಒಂದು ಚಂದ್ರಾವಳಿ ವಿಲಾಸವೇ ಇರಲಿ, ಬೇಕಾದ ಭಾಗವನ್ನೇ ಬಿಟ್ಟಿದ್ದೇವೆ, ಬರೀ ಬೇಡದಿದ್ದಂಥ ಬರೀ ಒಂದು ಅಂದರೆ ಸಂದೇಶ ಕೊಡದೇ ಇರುವ ದೃಶ್ಯಗಳನ್ನು ತೋರಿಸ್ತೇವೆ, ಸಂದೇಶ ಕೊಡಬೇಕಾದ ದೃಶ್ಯಗಳನ್ನು ಚೌರ್ಯ ಮಾಡಿದ್ದೇವೆ. ಇದನ್ನು ನಾವು ತುಂಬ ಯೋಚಿಸಿಕೊಳ್ಬೇಕಂತ ಒಂದು ವಿಷಯಗಳುಂಟು. ಸರಿ, ಗದಾಯುದ್ಧ ಅಂತ ಆಗುವಾಗ ತಡಿಗಡರಿ ಕೌರವ ಅಲ್ಲಿಂದ ತೆಗೆದುಕೊಂಡೆ ಅಂತ ಸಾಕಾಗುತ್ತದೆ, ಕೌರವ ಸಾಕಾಗುತ್ತದೆ. ಆದರೆ ಕೊನೆಗಾಗುವಾಗ ಧರ್ಮರಾಜನನ್ನು ಭೀಮ ಇದು ಮಾಡಿಕೊಂಡು ಅದು ಭೀಮನ ಒಂದು ಪೌರುಷವನ್ನು ತೋರಿಸಿ ಅವಲ್ಲಿ ಏನು ಸಮಾಧಾನ ಕೃಷ್ಣ ಮಾಡಬೇಕಾಗುತ್ತದೆ, ಅದನ್ನು ನಾವು ಮಾಡಿ ತೋರಿಸೋದಿದೆ. ಬರೀ ಕೌರವವನ್ನು ವಿಜೃಂಭಿಸಾಗುತ್ತದೆ. ಕಪಟ ನಾಟಕ ಆದ ಕ್ಷಣ ಜನ ಎಲ್ಲ ಎದ್ದು ಬಿಡ್ತಾರೆ.
ಹಾಗಾದರೆ ಒಂದು ಕತೆ ಏನು ತತ್ವವನ್ನು ತೋರಿಸ್ತದೆ, ಏನು ಆದರ್ಶವನ್ನು ತೋರಿಸ್ತದೆ, ಅದನ್ನು ನಾವು ತೋರಿಸಬೇಕು ಬೇಡ. ಹಾಗಾದರೆ ಈ ಕಾಲಮಿತಿಯ ಪ್ರಭಾವ ನಮಗೆ ಪಾತ್ರ ಆಗಲಿಕ್ಕೆ ಕಷ್ಟ ಆಗುತ್ತದೆ. ಒಂದು ಪ್ರಸಂಗದ ಪೂರ್ಣ ಪ್ರಮಾಣವಾದ ಆದರ್ಶವನ್ನು ಬಿಂಬಿಸುವುದಕ್ಕೂ ತೊಡಕಾಗುತ್ತದೆ. ಬರೀ ವೇಷಧಾರಿ ಆದರೆ ತೊಂದರೆ ಇಲ್ಲ, ಪಾತ್ರಧಾರಿಗೆ ಕಷ್ಟ ಉಂಟು. ಬರೀ ವೇಷ ಹಾಕಿಕೊಂಡು ನಾನು ಸಂಬಳಕ್ಕೋಸ್ಕರ ಸಾಕು, ನನ್ನ ಹಾಜರಿಯಲ್ಲಿ ನನ್ನ ಹೆಸರು ಬರ್ತದೆ, ನನ್ನ ಸಂಬಳ ನನಗೆ ಬರ್ತದೆ ಅಂತೇಳಿಕೊಂಡು ಸುಮ್ಮನೆ ಹಾಗೆ ಹೋಗಿ ಹೀಗೆ ಬರುವಂಥ ಒಬ್ಬ ವೇಷಧಾರಿಗೆ ಅಂತಾದರೆ ಏನು ಕೊರತೆ ಆಗುವುದಿಲ್ಲ ಕಾಲಮಿತಿ. ನಾನು ನನ್ನನ್ನು ನಾನು ತೊಡಗಿಸಿಕೊಳ್ತೇನೆ, ನಾನು ಮಾಡುವಂಥ ಕಲೆ ಮೊದಲು ನನಗಿಷ್ಟ ಆಗಬೇಕಲ್ಲ, ನನಗೊಂದು ತೃಪ್ತಿ ಆಗಬೇಕಲ್ಲ. ಈಗಲೂ ನಮಗೊಂದು 2-3 ಕಡೆಯಲ್ಲಿ ಆದಂಥ ಆಟಗಳು ಒಂದು ನಮಗೆ ನಾವೇ ಸಂತೋಷ ಪಡುವಂಥ ಆಟಗಳು ಅಂತಾಗಿದೆ. ಈಗ ಅದು ಎಲ್ಲ ಕಡೆ ಸಿಕ್ಕುವುದಿಲ್ಲ ನಮಗೆ, ವರ್ಷದಲ್ಲಿ 1-2 ಕಡೆ ಸಿಕ್ಕುವಂಥ, ಅಂದರೆ ಎಲ್ಲ ಕಲಾವಿದನು ಸಂತೋಷ ಪಡೆಯುವುದು ಆ ಒಂದು ಪ್ರಸಂಗದಲ್ಲಿ. ಯಲ್ಲಾಪುರದಲ್ಲಿ 1-2 ವರ್ಷಗಳ ಹಿಂದೆ ಒಂದು ಹರಿಶ್ಚಂದ್ರ ಆಯಿತು, ವರ್ಗಾಸರ ಅಂತ ಹೇಳುವಲ್ಲಿ ಈ ಸಲ ಒಂದು ಸತ್ಯವಾನ್ ಸಾವಿತ್ರಿ ಆಯಿತು, ಕಳೆದ ವರ್ಷ 1-2 ವರ್ಷಗಳ ಹಿಂದೆ ಒಂದು ಹರಿಶ್ಚಂದ್ರ ಪ್ರಸಂಗ ಆಯಿತು. ಎಲ್ಲ ಕಲಾವಿದರು, ಎಲ್ಲ ಪ್ರೇಕ್ಷಕರು ಒಂದು ಸಂತೋಷ ಪಡೆಯುವಂಥ ಒಂದು ಚಂದ ಆಯಿತು, ಒಳ್ಳೆ ಆಯಿತು ಅಂದರೆ ನಮಗೆ ನಾವೇ ಆ ಅನುಭವಿಸುವಂಥದ್ದುಂಟಲ್ಲ, ಅಂಥದ್ದು ಸಿಕ್ಕುವುದು ಬಹಳ ಅದು ಸಿಕ್ಕಿದರೆ ಸಾಕಲ್ಲ ನಮಗೆ, ಅದಕ್ಕಿಂತ ಒಬ್ಬ ಕಲಾವಿದನಿಗೆ ಏನು ಬೇಕು? ಅದು ಆಗಬೇಕು ಅಂತ ಆದರೆ ಈ ಕಾಲಮಿತಿಯ ಹೊಡೆತ ಬಹಳ ದೊಡ್ಡ ನಷ್ಟ ಕೊಟ್ಟಿದೆ, ಬಹಳ ದೊಡ್ಡ ನಷ್ಟ ಕೊಟ್ಟಿದೆ. ಆದರೆ ಹಾಗಾಗಿರುವಾಗ ಹೇಗೆ ಕಾಲಮಿತಿಯನ್ನು ನಾವು ನಮಗೆ ನಾವು ರೂಢಿಸಿಕೊಳ್ಬೇಕೆನ್ನುವುದನ್ನು ನೋಡಿಕೊಳ್ಬೇಕು. ಶೃಂಗಾರದ ಭಾಗಗಳನ್ನು ಸ್ವಲ್ಪ ಫಾಸ್ಟ್ ಮಾಡಿದರೆ ತಪ್ಪಿಲ್ಲ, ಯುದ್ಧ ಭಾಗಗಳನ್ನು ಫಾಸ್ಟ್ ಮಾಡಿದರೆ ತಪ್ಪಿಲ್ಲ. ಯುದ್ಧಕ್ಕೆ ಸರಿ ಅವಸರದಲ್ಲಿ ಯುದ್ಧಕ್ಕೆ ಬಂದಿದ್ದೇವೆ, ಅರ್ಧ ನಿಧಾನ ಪದ್ಯ ಮಾಡಿ ಅರ್ಧ ತ್ವರಿತ ಪದ್ಯಗಳನ್ನು ಮಾಡಿಕೊಳ್ಬೋದು. ಇದು ಇಡೀ ಪದ್ಯಗಳನ್ನು ನಿಧಾನ ಮಾಡ್ತಾರೆ, ಕಾಲಮಿತಿ ಹೌದು, ಇಡೀ ಪದ್ಯಗಳನ್ನು ನಿಧಾನ ಮಾಡಿಕೊಂಡು ಒಂದಿಷ್ಟು ಕುಣಿದು ಕೋರೆ ತಾಳಕ್ಕೆ ಹೋದ ಮೇಲೆ 3 3 4 4 ಸಲ ಚಾಲು ಕುಣಿದು ಸರಿ, ಅವನಿಗೆ ಚಂದ ಕುಡಿತಾರೆ, ನಾನು ಯಾರನ್ನು ದೂರ್ತಾ ಇಲ್ಲ, ಚಂದ ಮಾಡಿಕೊಂಡು ಅವರಿಗೆ ಆ ಕುಣಿತದಲ್ಲಿ ತಾವು ಕಾಣಿಸಿಕೊಳ್ಳುವಂತಹ ಒಂದು ಅರ್ಹತೆಗಳು ಉಂಟು, ಇಲ್ಲ ಅಂತಿಲ್ಲ. ಆದರೆ ಪ್ರಸಂಗ ಹಿಂದೆ ಬರ್ತದಲ್ಲ, ನಾವು ಕೊಡಬೇಕಾದ ಕತೆ ಪ್ರಸಂಗದ ಓಗ ಹಿಂದೆ ಬರ್ತದೆ, ಅದನ್ನು ಯಾವ ಕಲಾವಿದನು ಮಾಡಬಾರ್ದು.
ನೀವಿನ್ನೂ Media Focus YouTube channel subscribe ಆಗಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ನಿಮ್ಮದೊಂದು ಅಭಿಪ್ರಾಯವಿರಲಿ. ಮತ್ತೊಂದು ಸಂಚಿಕೆ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.